ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ಅವತಾರ ಇತ್ತ.
ಅವತಾರ ಇತ್ತು.
ಅವಾಗ ಏನ್ ಮಾಡಿರು?
ಹಾ.
ತಾಯಿ ತಂದಿಗೆ ಏನಂದ ಗಂಡನ ಮನ್ಯಾಗ ನೋಡಿ ಕೊಡೋದು ಇನ್ನೂ ಐತಿ, ಹಾಗಾದ್ರೂ ಇತ್ತ.
ಅವಾಗಾದ್ರೂ ನೋಡಿ ಕೊಡ್ಬೇಕನ್ನುವಂಥದ್ದಿತ್ತು. ಈಗಾದ್ರೂ ಹೆಣ್ಣಿದ್ದಲ್ಲಿ ಗಂಡ ಮಗನ ಬರ್ಬೇಕು.
ಅವಾಗ ಹೇಳಿರವ್ರ ಶಿವಳು ಮಾಡ್ಕೋಬೇಡ, ಬೆಳ್ಳಿ ಬಂಗಾರ ಬೇಡಬೇಕಾತು, ಕೊಳ್ಳಾಗ ಒಂದ್ ಹಾವು ಐತಿ, ಅರಿವಿ ಹಚಡಿ ಬೇಡ್ತಿ ಒಂದ್ ಹುಲಿ ಚರ್ಮ ಐತಿ, ಭೂಮಿ ಸೀಮಿ ಬೇಡಬೇಕಾದ್ರ ಗೋರ್ಯಾಳದಾಗ ಅವನು ವಸ್ತಿ ಐತಿ,
ಹಾವತಿ. ಹುಲಿ ಚರ್ಮತಿ ನಡಿನ್ಯಾಗ. ಸುಡಗಾಡ್ದಾಗ ಅವನು ವಸ್ತಿ ಐತಿ.
ಹೊಲ ಇಲ್ಲ, ಮನಿ ಇಲ್ಲ, ಬಂದ್ ಇಲ್ಲ, ಬಳಗ ಇಲ್ಲ, ಬಾವಾನ ಬೆನ್ನ ಹತ್ತು ಬೇಡ ತಳಿ ತಾಕಿತ್ತು ಮಾಡ್ತಾರ ಮನಿ ಒಳಗ.
ತಾಯಿ ತಂದೆ ಬುದ್ಧಿ ಹೇಳ್ತಾರ.
ಅವಾಗ ನಮ್ಮವ್ವ ಅಂತಾಳು, ಇದು ಮದರಿ ಊರಾಗ ಒಂದು ಬಾವ ಆಗಿ ತಿರ್ಗಾಡೈತಿ, ನಾರೇ ಹೋಗಿ ಮೆಟ್ಟಿಗೆ ಹಸ್ತನ ಗಪ್ಪ ಅಂದ್ರ ಆಕಿ.
ಏನಂತ? ಗಂಡನ ಗಂಡನ ಮದುವೆ ಮಾಡ್ಕೊಂಡ್ ಕೆರೆದ ನಾ ಮೆಟ್ಟಿಗೆ ಹಸನ ಅಂತ ಹೇಳಾಕಿ.
ಹೌದಿಲ್ಲ? ಅವಾಗ ನಮ್ಮವ್ವ ಹೋಗಿ ಮದ್ವೆ ಆಗ್ಯಾಳ.
ಹಾ.
ಮದ್ವೆ ಆದ್ಮೇಲೆ ಏನಾಯ್ತು? ದಕ್ಷಾಬ್ರಹ್ಮ ಒಂದಾನೊಂದು ಕಾಲದಾಗ ಯಜ್ಞವನ್ನು ಹೂಡಿದ್ದ.
ಯಜ್ಞ ಹೂಡಿದ.
ಯಜ್ಞ ಹೂಡಿದ ಕಾಲದಾಗ ಏನಾಯ್ತು?
ಎಲ್ಲ ಹೆಣ್ಮಕ್ಳನ್ನ ಕರ್ಸ್ಕೊಂಡಿದ್ದ.
ಅರವತ್ತು ಮಂದಿ ಹೆಣ್ಮಕ್ಳಿಗೆ ಒಳಗ ದ್ರಾಕ್ಷಾಯಣಿ ಒಬ್ಬಕಿನ ಬಿಟ್ಟು ಬಿಟ್ಟಿದ್ದ.
ಬಿಟ್ಟು ಬಿಟ್ಟಿದ್ದ.
ಆಕೆ ಹೇಳಿರ್ಕಿಲ್ಲ.
ಹಾ.
ಅವಾಗಂತಾಳಕಿ ಅರವತ್ತು ಮಂದಿ ಹೆಣ್ಮಕ್ಳೊಳಗ ನನ್ನ ಒಬ್ಬಕಿನ ಮರ್ತಿರ್ಬೇಕ ತಿಳ್ಕೊಂಡ ಶಿವನ ಮಾತು ಮೀರಿ ಆ ಯಜ್ಞಕ್ಕೆ ಬರ್ತಾಳು.
ಮರ್ತಿರ್ಬೇಕಂತ ತಿಳ್ಕೊಂಡ. ಹಾ.
ಯಜ್ಞ ಒಳಗ ಬಂದ ಹೇಳಿದಾಗ ಅಕ್ಕ ತಂಗಿಯರು ಮಾತಾಡ್ಸೋದಿಲ್ಲ, ತಂದೆ ಮಾತಾಡ್ಸೋದಿಲ್ಲ, ತಾಯಿ ಮಾತಾಡ್ಸಲಿಲ್ಲ.
ತಾಯಿನೂ ಮಾತಾಡ್ಸಲಿಲ್ಲ.
ಅವಾಗ ಅವಮಾನ ಆದಾಗ ಅದ ಬೆಂಕಿ ಒಳಗ ಜಿಗ್ಗದ ತನ್ನ ಧ್ಯೇಯವನ್ನ ತ್ಯಾಗ ಮಾಡ್ಯಾಳ.
ತ್ಯಾಗ ಮಾಡ್ಯಾಳ.
ತಮ್ಮ ಹದಿನೆಂಟು ಪುರಾಣದಾಗ ಪೇಜ್ ನಂಬರ್ ಹೇಳ್ತಾನ ನಿನಗ.
ಹಾ.
ನಿನ್ನ ಕುಬೇನ ಇತ್ತಂದ್ರ ಹಿಂಗ ಬಂದ ನಿಮ್ಮ ಅಪ್ಪ ಅಂಗಾರ ಬಡದ ಚಿತ್ತ ಭಸ್ಮ ತಳಿ ಹನಿಗೆ ಧರಿಸಿದಾನ.
ಹೌದ್. ಹಾ.
ಇನ್ನ ಬಸ್ ಮಾತ ಭೂಮಿ ಮ್ಯಾಗ ಅಂತಾರ ಅದಕ್ಕ.
ಹೌದ್.
ಹೌದಿಲ್ಲ?
ಹಾ.
ಈಗ ಸದ್ಯ ಎಲ್ಲಾರು ಅಂಗಾರ ಹಚ್ಕೊಂಡು ಒಳಗ್ ಹೋಗ್ತಾರು.
ಗುಡಿ ಒಳಗ್ ಹೋಗ್ಬೇಕಾದ್ರ ತಮ್ಮ
ಆ ಧ್ಯೇಯವನ್ನ ತ್ಯಾಗ ಮಾಡಿದಾಗ ಅತ್ರಾಗ ಯಾರದಾರ? ಏನು ನಿಮ್ಮ ಗಂಡ ಹೆಚ್ಚಿದ್ದ ಗಂಡ ಹೆಚ್ಚ?
ಅದನ್ನು ಹೇಳೇ ಬಿಡ್ರಿ, ಮತ್ತೆ ಯಾವಾಗ ಹೇಳ್ತಾನ.
ಹೌದಿಲ್ಲ? ಅದಕ್ಕ ಅತ್ರಾಗ ಯಾರದಾರಂದ್ರ ಚೇಷ್ಟ ಅಂತಕ್ಕಂಥ ದೇವಿ ಅದಾಳ.
ಹಾ. ಹೌದ್.
ನಿಮ್ಮ ಅತ್ರಾಗಿಲ್ಲ, ನಿಮ್ಮವ ಎಲ್ಲಿ ಅದಾನ? ಈಗ ಇನ್ನ ಯಾರ ಬರ್ಬೇಕಾದ್ರ ಈ ದೇವ್ರ ಆ ಜಾತ್ರೆ ಮಾಡದಾರ.
ಹಾ. ಹೌದ್.
ಅಲ್ಲಿ ಯಾರ್ದಾರ ಕಷ್ಟ ಪರಿಹಾರ ಆಗ್ಬೇಕಾದ್ರ ಅಂಗಾರ ಕೊಡ್ತಾರ.
ಹೌದ್.
ಮೊದಲು ಬೂದಿನ ಕೊಡ್ತಾರ.
ಪ್ರಸಾದ್ ಹಚ್ಕೊಳಕ್ಕ.
ಆತರ ಒಳಗ ನಮ್ಮ ಕಿಂತಕ್ಕಿದಾಳು. ನಿಮ್ಮವ ಯಾವದ ಯಾವ ಕಾಲದಾಗದ ಸದ್ದ ಭೂಮಿ ಮೇಲೆ ನಡೆದಿರ್ಬೇಕ.
ನಡೆದಿರ್ಬೇಕ.
ನೀ ಎಲ್ಲಾರ ದೋತ್ರ ಹಾಸಿ ಹೈಕ್ ಹುಯ್ಕ್ ಮಾಡ್ರ ನನ್ನ ಮುಂದೆ ನಡೆಯಂಗಿಲ್ಲ. ನಿಂದ ರೋಪ ಬಾಯಿ.
ಅವಾಗ ಇವ್ರ ಅಪ್ಪ ಅವಾಗ ಇವ್ರ ಅಪ್ಪಾಗ ಹ್ಯಾಂತಿ ಬೇಕಾತ.
ಅವಾಗ ಇವ್ರಪ್ಪ ಏನ್ ಮಾಡಿದ?
ಹಾ.
ನನ್ನ ಹೆಂಡತಿ ಬೇಕತಳಿ ಬಂದ ಚಿತ್ತ ಭಸ್ಮ ಹಣಿಗೆ ಧರಿಸಿದ, ಎಲುವಿನ ಸರ ಕೊಳ್ಳಾಗ ಹಾಕ್ಯಾನು, ರುದ್ರಾಕ್ಷ ಇನ್ನ ಉಳ್ದದು.
ಹೌದ್.
ಹೌದಿಲ್ಲ?
ಹಾ.
ಆ ಅಂಗಾರದೊಳಗ ನಮ್ಮ ಕಿಂತಕ್ ದೇವಿ ಅದಾಳ.
ಹಾ.
ಅವಾಗ ಈರಭದ್ರ ಹುಟ್ಟಿ ಬಂದ.
ಹೌದ್.
ಹೌದಿಲ್ಲ?
ಹೌದ್.
ಈರಭದ್ರ ಹುಟ್ಟಿ ಬಂದ, ಅಗ್ನಿದೇವ ಅಡ್ಡ ಬಂದ, ಅವನ ನಾಲಿಗೆ ಕಿತ್ತಾನ.
ನಾಲಿಗೆ ಕಿತ್ತಾನ.
ಸೂರ್ಯದೇವರ ಅಡ್ಡ ಬಂದ, ಅವನ ಹಲ್ಲು ಮುರಿದಾನ.
ಹಲ್ಲ ಮುರಿದಾನ.
ಲಕ್ಷ್ಮಿ ಅಡ್ಡ ಬಂದಳು, ಆಕಿ ತುರ್ಬಾ ಕೊರದಾನ.
ಹಾ.
ಆ ತುರುಬು ಸದ್ದ ಪಲ್ಲಕ್ಕಿ ಚೌರಿ ಆಗಿ ಚಾರ್ಜಕ್ ಬಂದೈತಿ.
ದೇವ್ರ ಗುಡಿ ಒಳಗ ಪಲ್ಲಕ್ಕಿ ಒಳಗ ಚೌರಿ ಆಗೈತಿ.
ಚೌರಿ ಆಗ್ಯದ.
ಹಾ,
ಆಕಿ ಕುಚವನ್ನ ಹೊಡೆದನು, ಅದ ಏನಾಗ್ಯದ ಹೊಳ್ಳಿ ಜಾಯಿಂಟ್ ಆಗ್ಯದ. ಹೆಂಗಸರು ಮಲ್ಲಿ ತುಂಬ ಕರ್ರಗೈತಿ, ಅದರಿಂದ ಜಗತ್ತ ಅನ್ನ ಉಣ್ತೈತಿ.
ಕರ್ರಗೈತಿ. ಮಲಿ ತುಂಬ ನನ್ನ ಗೊತ್ತಾತ ತಮ್ಮ, ಯಾರ ಕಮಿಟಿ ಅವ್ರು ಅವ್ರನ್ನ ಕೇಳಿದ್ರತ್ತ.
ಹಾ ಹಾ
ಪ್ರಥಮ ಮಲಿ ಕೂಸ ಯಾವ್ದು ಮಲಿ ಕುಡಿತೈತಿ ಅದನ್ನ ಕೇಳಿದ್ರತ್ತ.
ಹಾ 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 ರೀ. ಅವಾಗ
ಹುಟ್ಟಿದ ಮೂರು ದಿವಸ ಆದ್ರೂ ತಮ್ಮ ಮಲಿ ಕುಡಿಯಂಗಿಲ್ಲ ಅದ.
ಕುಡಿಯಂಗಿಲ್ಲ.
ಸಕ್ಕರೆ ನೀರ್ ಮಾಡಿ ಗುಟ್ಟಿ ಹಾಕ್ತಾರ ಅದ ಕೂಸಿಗೆ.
ಈಗಿನಾಗಿಲ್ಲ, ಈ ದವಾಖಾನ್ಯಾಗ ಕುಡಿಸ್ಲತ್ತಾರ. ಮೊದಲು ಗಟ್ಟಿ ಹಾಲು ಕುಡಿಸ್ತಾರ.
ಅದನ್ನ ಕಮಿಟಿ ಅವರು ಯಾರ ಹಿರಿಯರ ಕೇಳಿದ್ರು, ಅದನ್ನ ಅಲ್ಲೇ ಇಟ್ರು.
ಹಾ ಹಾ
ಹುಟ್ಟಿದ ಮೂರು ದಿವಸದಾಗ ಕೂಸಿಗೆ ಮಲಿಗೆ ಹಾಲು ಬಿದ್ದಾವು.
ಮಲ್ಲಿಗೆ ಹಾಲು ಬಿದ್ದಾವ.
ಹೆಂಗ ಅದ ಹೆಣ್ಣ ಇರ್ಲಿ ಗಂಡ ಇರ್ಲಿ, ತಾಯಿ ಮಲಿ ಹಾಲು ಕುಡಿಕಿಂತ ಮೊದಲ ಕೂಸಿನ ಮಲಿ ಒಳಗಿನ ಹಾಲು ಹಿಂಡಿ ತೆಗೆದ ಕೂಸಿನ ಎರಿತಾರ.
ಹೆಂಗ ಬಿದ್ದಾವ್ರಿ? ಗಂಡ ಇರ್ಲಿ
ಅದ ನಮ್ಮ ಹೆಣ್ಮಕ್ಳಿಗೆ ಗೊತ್ತತಿ.
ಎರಿತಾರ. ನಮ್ಮ ಹೆಣ್ಮಕ್ಳಿಗೆ ಗೊತ್ತೈತಿ.
ಹೆಣ್ಮಕ್ಳು ನಾವಾದ್ರೂ ಮಾಡಿವ, ಇನ್ನೂ ಆದ್ರೂ ಮಾಡತ್ತಾರ.
ಹಾ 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 ಹಾ
ಗಂಡ ಮಕ್ಳು ಇರ್ಲಿ ಹೆಣ್ಮಕ್ಳು ಇರ್ಲಿ, ಕೂಸು ಮಲಿ ಕಿಟ್ಟ ಮಲಿ ಕುಡಿಕಿಂತ ಮೊದಲು ಕೂಸಿನ ಮಲಿ ಒಳಗಿನ ಹಾಲು ಹಿಂಡಿ ತೆಗದಾರ.
ಹಾ ಹಾ ಹಿಂಡಿ ತೆಗ್ದಾರು.
ಹಾ, ಈಗ ಹೇಳ್ತಾರ.
ಈಗ ಅದ್ರ ನಿನ್ನ ಮಲ್ಲಿ ಒಳಗ ಬರ್ತಾವ. ಮತ್ತ ಏನ್ ಹೇಳ್ತಾನ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ ತಮ್ಮ, ನನ್ನ ತವರು ಮನಿ ಒಳಗ ನನಗ ಹಾಲು ಬಿದ್ದಿಲ್ಲತ್ತ, ಗಂಡನ ಮಗಲಾಗ ಬಾಂದ್ರಪ್ಲೆ ನನಗ ಹಾಲು ಬಿದ್ದುವತ್ತ,
ಹಾ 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 ನಾ ನಾ ನನ್ನಿಂದ ನಿನಗೆಲ್ಲ ಚಾಲು ಐತೆ ಅಂತ ಹೇಳ್ತಾರ.
ನನ್ನಿಂದ ನಿನಗೆಲ್ಲ ಚಾಲು ಆತು ಅಂತ ಹೇಳ್ತಾರ ಅವ್ರ.
ಹೇಳ್ತಾರು. ಅದಕ್ಕ ಏನ್ ಹೇಳ್ತಾರ?
ತಮ್ಮ ಹೆಂಗಪ್ಪ ಅಂತ ಕೇಳಿದ್ರ, ನೀನು ಮುಟ್ಟಿದಾಗ ನಮಗ ಹಾಲು ಬಂದು ಒಪ್ಕೊಂಡು, ಒಟ್ಟ ಮುಟ್ಟಿದಾಗ ಒಮ್ಮೆ ಬರಬೇಕಾವು.
ಹಾ ಹಾ ಒಪ್ಕೊಳ್ಳು, ಬರಬೇಕಲ್ಲ.
ಈಗ ಸದ್ಯ ನಮ್ಮ ಮನೆ ಒಳಗ ಒಂದ್ ಎಂಬತ್ತು ತೊಂಬತ್ತು ವಯಸ್ಸದ ಮುದುಕ ಮುದುಕಿ ಅದಾರ ಮನ್ಯಾಗ.
ಎರಡು ಮುದುಕ ಮುದುಕಿ ಅದಾವ.
ಅವ್ ದಿವ್ಸ ಮುಟ್ಟಿ ದಿವ್ಸ ಮಣ್ಕೋತಾರಲ್ಲ ಅವ್ರ.
ಆ ಮುಟ್ಟದ ಹಾಲು ಬರಬೇಕಲ್ಲ ಇವನು ಮುಟ್ಟು.
ಈಗ ಯಾಕೆ ಬರುವಲ್ಲೋ ಹಾಲ?
ಅವಾಗ ಬಂದಿರ
ಆವಾಗ ಬಂದಿದ್ರ ಈಗೂ ಬರ್ಬೇಕಾಗಿತ್ತಲ್ಲ.
ಹುಚ್ಚ ಪ್ಯಾಲಿಗೋಡ್ರಿ.
ಒಟ್ಟ ಟಚ್ ಆದ್ರಪ್ಲೆ ಮನೆ ಹಾಲು ಬರ್ತಾವ ಅಂತ ಹೇಳಿದವ್ ನೀನ.
ಹಾ, ಹೋಗಿ ಕೂಡೋಕ್ ಚಾಲು ಆಗಬೇಕವು.
ಇವಟ್ಟು ಈಗ ಸದ್ಯ ಮುಟ್ಟಿದ್ರಪ್ಲೆ ಒಟ್ಟು ಚಾಲು ಆಗ್ಬೇಕು.
ಹಾ ಹಾ ಯಾಕ ಆಗಂಗಿಲ್ಲ ಹೇಳ್ತಾನ ಬಂದ್ ಶಾನೆ ಅದಾವ.
ಯಾಕೆ ಆಗಂಗಿಲ್ಲ? ಹಾಡ ತಗೊಂಡ್ರಿ, ಹಾಡ ತಗೊಳಕಿನ ಟೈಮ್ ಆಗೈತಿ, ಮುಗಿಸೇ ಬಿಡ್ತೀವಿ ಅಪ್ಪ ನಾವಿನ್ನ. ಹಿರಿಯಾರ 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 ನಾಲ್ಕು ಗಂಟೆ ಟೈಮ್ ಕೊಟ್ಟಾರು, ನಾವು ಮುಗಿಸಿ ಬಿಡ್ತೀವಿ ನಾ. ಹಿರಿಯಾರ ಎಲ್ದಾರ ಕೇಳ್ರಿ, ನಾಲ್ಕೂವರೆ ಆತ್ರಿ ಟೈಮ್. ಮತ್ತ ಅವ್ರು ಹೇಳಿದಕ್ಕೆ ಮಾತಾಡುವಂಗಿಲ್ಲ, ಮಾತಾಡಂಗಿಲ್ಲ ಅಂದ್ರೆ ಅವ್ರು ಹೇಳಿದಕ್ಕ ಹಂಗ ಹೋಗುನು.
ಹಾಡ ಹಾಡ
ನನ್ನ ಮಲಿ ಹಾಲು ಕುಡುದು ನನ್ನ ಸೀರೆಯಾಗ ಹುಟ್ಟಿ ಮತ್ತ ನನಗ ಮಾತಾಡ್ತೀರಿ. ಅವ್ರು ಮಾತಾಡೋತ್ನ್ಯಾಗ ಮತ್ತ ಮುಟ್ಟಿದಾಗ ಮಲಿ ಹಾಲು ಬರ್ತಾವಂದ್ರ ಈಗೂ ಮುಟ್ಲಿ ನೋಡೋಣ ಬರ್ಲಿ.
ಹೊಡಿ ಹೊಡಿ.
ತೂತ ಇಲ್ಲದ ವಸ್ತು ಕಾಂತಿ ಬೇಡ ತಾಳು, ಬೇಕಂತಳ ಕುಬಸಿನ ಬ್ಯಾರೆ. ನೌಕಂಡ ಮಂಡಲ ಸೋದ ಮಾಡಿ ತಂದ್ರ ಸ್ಯಾರಗೆಲ್ದ ಸೇರೆ ಎತ್ತ ಸಾತವಾರೇ. ಏ ನೌಕಂಡ ಮಂಡಲ ಸೋದ ಮಾಡಿ ತಂದ್ರ ಸೆರಗೆಲ್ದ ಸೇರೆ ಎತ್ತ ಸಾತವಾರೇ. ಸಕ್ರೆ ಪುಡಿ ಇಟ್ಟ ಲಗ್ನ ಸೊಸುದುರಾಗ ಅತ್ತಿ ಹಿಡ್ದಳ ಸ್ವರ್ಗದ ದಾರಿ. ಮಾವ ಮಲಗಿದಲ್ಲಿ ಸತ್ತ ಬಿದ್ದನು, ಉಳದವ್ರ ಹೋದರೆಲ್ಲ ಹವಹಾರೇ. ಏ ಮಾವ ಮಲಗಿದಲ್ಲಿ ಸತ್ತ ಬಿದ್ದನು, ಉಳದವ್ರ ಹೋದರೆಲ್ಲ ಹವಹಾರೇ. ಗುಳ್ಳೆಲದ ಮುತ್ತೋದ್ಯಾರ ಬಂದಾರಲ್ಲಿ ಚಾಜಕ, ಐದು ಮಂದಿಗಿದ್ದು ಐದೈದು ಮುಖ ಗೆಯ್ಯಗ. ಐದು ಮಂದಿಗಿದ್ದು ಐದೈದು ಮುಖ ಗೆಯ್ಯಗ. ಚಾರ್ ಲಾಖ ಬಾರ ಹಜರ್ ಮಂದಿ ನೆರೆತು ಲಗನಾಕ, ಕರ್ದ ತಂದಂಗಾತು ವಿಘ್ನಾಕ ಗೆಯ್ಯಗ. ಕರ್ದ ತಂದಂಗಾತು ವಿಘ್ನಾಕ ಗೆಯ್ಯಗ. ಏ ಮದಿ ಮಗಳಿಗೆ ನಾಯ್ದರ ಮನೆಗೆ ಒಯ್ದು, ಮದಿ ಮಗಳಿಗೆ ನಾಯ್ದರ ಮನೆಗೆ ಒಯ್ದು, ಮದಿ ಮಗಳಿಗೆ ನಾಯ್ದರ ಮನೆಗೆ ಒಯ್ದು ಅರ್ಧೆಲ್ಲ ಕೊಟ್ಟ ತಲೆ ಬೋಳಚಾರ ತಲೆ ಶಾಣೆತನ ವಿರಳ ವಿರಳ ಹಾಡಿ ಹೇಳಿ ಬೆಳೆದೊಯ್ಯೋತುರ.
ನುಣ್ಣಂಗಿ ತೇಲಿ ಬಳಸಿ ಮೇಲೆ ಸುಣ್ಣ ಬಡದು ಸೀರೆ ಕಳಸಿ ಕುಬ್ಸ ತೋಡಸಿದರು. ಏನ್ ಮಾತಾಡಕತ್ರು? ಇರ್ಲಿ ಇರ್ಲಿ ಮಾತಾಡ್ಲಿಪ್ಪ ಅವರು, ಯಾಕಂದ್ರ ಟೈಮ್ ಆಗೈತಿರ್ಲಿ, ಹರಿಯಾಗಿಂದ್ರ ಕೂತಾರು. ಕವಿಗಳು ಏನು ಬರ್ದು ಇಟ್ರಪ್ಪ ಅಂತ ಕೇಳಿದ್ರ ತಮ್ಮ,
ಹಾ ಹಾ ರೀ.
ಒಂದ ಊರಾಗ ಕಿವುಡ ಮೂಕ ಕಣ್ಣು ಇಲ್ಲದವರು ಮೂರು ಮಂದಿ ಅಣ್ಣ ತಮ್ಮರು.
ಹಾ ಹಾ ರೀ.
ಮೂರು ಮಂದಿ ಅಣ್ಣ ತಮ್ಮರಿದ್ರ ಮೂರು ಮಂದಿ ಲಗ್ನ ಇಲ್ಲದ ಒಂದು ಮಗನ ಹಡ್ದಾರ ಎಂತ ದುಸ್ತರ.
ಏನ್ ಮಾಡ್ಯಾರಿ? ಹಾ ಹಾ ರೀ.
ಮೂರು ಮಂದಿ ಕುಡಿ ಲಗ್ನ ಇಲ್ಲದ ಒಂದು ಮಗನ ಹಡ್ದಾರ ಎಂತ ದೋಸ್ತರ.
ಹೌದೌದು.
ಮುಕುಳಿ ಬಾಯಿ ಇಲ್ಲದ ಮಗ ಹುಟ್ಟಿ ಬೆಳೀತು.
ಮುಕ್ಕುಳಿ ಬಾಯಿ ಇಲ್ಲದ ಮಗ ಹುಟ್ಟಿ ಬೆಳೆದಾನ.
ಮುಕುಳಿನೂ ಇಲ್ಲ ಬಾಯಿನೂ ಇಲ್ಲ.
ಹಾ ಹಾ
ಮುಕುಳಿ ಬಾಯಿ ಇಲ್ಲದ ಮಗ ಹುಟ್ಟಿ ಬೆಳೀತು.
ಹಾ ಹಾ ರೀ.
ಗಂಡ ಸ್ಥಾನ ಇಲ್ಲದ ಗಂಭೀರ.
ಹೌದು ಹೌದು.
ಯಾವ ನಕ್ಷತ್ರಕ್ಕ ಹುಡುಗ ಹುಟ್ಟಿತ್ತು ನೋವಟ್ರ ಪ್ರಪಂಚ ತೀನ ತೀರ.
ಹಾ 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 ರೀ, ಹೇಳ್ತಾರೆ.
ಆ ಹುಡುಗಿನ ಕನ್ಯೆ ಹುಡುಕ್ಯಾಡ್ಬೇಕಾದ್ರ ಹೆಂಗ?
ಹೆಂಗ್ರಿ?
ಮೂಲ ನಕ್ಷತ್ರದೊಳಗ ಜನಿಸಿದಕ್ಕಿನ ಸೋದ ಮಾಡಿ ಹೈರಾಣಾದ್ರೂ ಕನ್ಯೆ ಹುಡುಕ್ಯಾಡಿ.
ಹಾ ಹಾ ರೀ. ಹೈರಾಣ ಆದ್ರ ಕನ್ಯಾ ಹುಡುಕ್ಯಾಡಿ
ಎರಡು ದಿವ್ಸ ಟೈಮ್ ತಗೊಂಡ್ರಪ್ಪ ಹುಡುಕ್ಯಾಡ್ಬೇಕಾದ್ರ ಮುನ್ನೂರ ವರ್ಷ ಮೂರು ಸಾವಿರ ಹರದಾರಿ ತಿರುಗಾಡಿ.
ಎಟ್ಟು ದಿವಸ? ಮುನ್ನೂರು ವರ್ಷ ಮೂರು ಸಾವಿರ ಹರಿದಾರಿ ತಿರುಗಾಡ್ಯಾರ.
ಮುನ್ನೂರು ವರ್ಷ ಮೂರು ಸಾವಿರ ಹರದಾರಿ ತಿರುಗಾಡಿ ಹೈರಾಣಾದ್ರೂ ಕನ್ಯೆ ಹುಡುಕ್ಯಾಡಿ.
ಹಾ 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 ಹಾ.
ಮೂಲ ನಕ್ಷತ್ರದೊಳಗ ಜನಿಸಿದಕ್ಕಿನ ಸೋದ ಮಾಡಿ ಮೋರ ತಿಲ್ಲದ ಇಟ್ರ ಸಕ್ರಿ ಪುಡಿಯ
ಹೌದೌದು. ಹೇಳ್ತಾರ ಹೇಳ್ತಾರ ಗಂಡ ಹಾಡವ್ರೆಲ್ಲ.
ಮಲಿ ಮೂಗ ಇಲ್ಲದ ಕನ್ಯೆ ಕುಲದಾಗೆತ್ತ ಕುಲಗೇಡಿ.
ಹಾ ಹಾ
ಆಕಿಗೆ ಆಳವ ಕುರುಸಲೆ ಪಡಿ.
ಹಾ ಕುಡ್ಸಾಲೆ ಪಡಿ ಹೇಳ್ತಾನ್ರಿ ಬಂದು ಏನ್ ಮಾಡಿದ?
ಅವ ಎಂತಾವ ಇದ್ದ, ಅವ ಆಕಿ ಎಂತಕ್ಕಿದ್ದಳ,
ಆ ಕೂಸಿನ ಹೆಸರೇನ?
ಆ ಕೂಸಿನ ಹೆಸರೇನ?
ಆ ಹೆಂಡತಿ ಹೆಸರೇನ? ಹೇಳ್ತಾರ ಅವ್ರು ಕಲಾವಿದ್ರು.
ಗಟ್ಟಿ ಮಾಡಿದ್ರ ಪ್ಲೇ ಆಯ್ತ. ಮನ್ಯಾಗಿನ ಅತ್ತಿ ಸತ್ತು ಹೋದ್ಲ, ಮಾವ ಸತ್ತು ಹೋದ, ಪಂಚಾಂಗ ತೆಗೆದವನ ಕಣ್ಣ ಹೋದುವ.
ಹಾ ಹಾ ರೀ. ಕಣ್ಣ ಹೋಗ್ಯಾವ.
ಇದು ಹೆಂಗಪ್ಪ ಅಂತ ಕೇಳಿದ್ರೆ ನಾವು ಹೇಳಕತ್ತಿಲ್ಲ, ಕವಿಗಳು ಹೇಳ್ತಾರ.
ಹಾ ಹಾ ಕವಿ ಹೇಳ್ತಾರ. ಹೌದ್ ಹೌದು.
ಈಗ ಕವಿಗಳು ಹೆಂಗ ಹೇಳ್ತಾರಪ್ಪ ಅಂತ ಕೇಳಿದ್ರ ತಮ್ಮ, ಹುಟ್ಟಿಸ್ಕೊಂಡ ಹೇಳಾಕ ಬರಂಗಿಲ್ಲ.
ಹೇಳ್ರಿ ಅವ್ರು. ಲಾಲಿ ಮಶಾಕಂದ ಒಂದು ಹೇಳಿ ಹೋದ್ರ ನೋಡ್ರಿಲ್ರಿ, ಅದು ಅವ್ರಿಗೆ ಗೊತ್ತಿದ್ದ ವಿಷಯ ಇದ್ದಿರ್ಬೇಕು.
ಹೆಂಗ? ಹಾ,
ಸತಾ ದೇವ್ರು ಏನು ಮಾಡ್ತಾನು, ಮ್ಯಾಲಿಂದ ತಳಗ ಬಂದು ಆ ಲಾಲಿ ಮಶಾಕನ ಅಂತೇಳಿ ಒಂದು ಎರಡು ನೂರು ರೂಪಾಯಿ ಕಡ್ನ ಕೇಳ್ತಾನವು.
ಏನ್ ಮಾಡ್ತಾನೋ? ಹಾ, ಹೌದ್,
ಭಿಕ್ಷಾ ಅಂತ ಕೇಳಿದ ಕಾಲಕ್ಕ ಅವಾಗ ಅವನ ಹಂತೇಲಿ ಒಂದು ರೂಪಾಯಿನೂ ದುಡ್ಡು ಇಲ್ಲಾಗಿತ್ತು, ಒಂದು ನೂರು ರೂಪಾಯಿನೂ ಇಲ್ಲಾಗಿದ್ದು.
ಹಾ ಹೌದ್, ಬೇಡ್ಕೊಳಕ್ ಹತ್ತ
ಎಲ್ಲಾ ಕಡೆ ತಿರುಗಾಡಿ ಬೇಡ್ರೆ ಯಾರು ಒಂದು ನೂರು ರೂಪಾಯಿ ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ಅವಾಗ ಏನು ಮಾಡ್ತಾನು, ಬಂದ
ಏನ್ ಮಾಡ್ತಾರು?
ಹಾ.
ಒಬ್ಬ ರಾಜನ ಬಲ್ಲಿ ಹೋಗ್ಕಾನ.
ರಾಜನ ಕಡೆ ಹೋಗಿ
ಅವಾಗ ರಾಜ ಏನ್ ಹೇಳ್ತಾನ?
ಹಾ.
ನೋಡು, ಭೂಮಿ ಸೀಮೆ ಇರಬೇಕು, ಇಲ್ಲ ಮನಿನ ಬೇಕ, ಇಲ್ಲ ಬಂಗಾರ ಒತ್ತೆ ಇಡ್ತಿ ಬಂಗಾರ ಒತ್ತೆ ಇಡ, ಏನ್ ಐತಿ ಅದನ್ನ ಇಡ ಅಂದ ಕಾಲಕ್ಕೆ ಏನ್ ಹೇಳ್ತಾನು?
ಇರ್ಬೇಕ, ಮನಿ ಬೇಕ, ಹೌದ್. ಹಾ.
ನನ್ನ ಬಲ್ಲಿ ಏನಿಲ್ಲ, ಅಶನಿ ಮತ್ತು ಉಶನಿ ಅಂತಕ್ಕಂಥವು ಎರಡು ಹುಡುಗರದಾವ.
ಎರಡು ನನಗ ಮಕ್ಕಳದಾವ.
ಹಾ ಹಾ ಎರಡು ಮಕ್ಕಳನ್ನ ತಂದು ನಿನ್ನ ಬಲ್ಲಿ ಇಡ್ತೇನು, ಇಟ್ಟ ಮ್ಯಾಲತ್ತ ನನಗ ರೊಕ್ಕ ಕೊಡತ್ ಹೇಳ್ಯಾನ.
ಹಾ. ಹೇಳಿದಾಗ
ಹೇಳಿ ಎರಡು ಮಕ್ಕಳನ್ನ ಹೋದಲ್ಲಿ ಇಟ್ಟಾನ.
ಹೌದ್.
ಇಟ್ಟ ಮೇಲೆ ಏನು ಮಾಡಿದ? ಎರಡ್ನೂರು ರೂಪಾಯಿ ಇಸ್ಕೊಂಡು ಬರ್ತಾನ.
ಹಾ.
ಬಂದ ಭಿಕ್ಷುಕಗ ಕೊಟ್ಟಾನ.
ಕೊಟ್ಟಾಗ
ಕೊಟ್ಟ ಮನಿ ಒಳಗ ಬಂದ.
ಹಾ.
ಅವಾಗ ರಾಜ ಹೇಳ್ತಾನ ಅವಾಗ, ಹೊತ್ತು ಮುಣುಗುದ್ರೊಳಗ ತಂದ ರೊಕ್ಕ ನಾನು ನನಗೆ ಕೊಡ್ಬೇಕಂತ ಹೇಳಿದ್ದ.
ಏನಂತ? ಕೊಡ್ಬೇಕಂತ ಕೇಳ್ಕೊಂಡಾಗ
ಅವಾಗ ಏನ್ ಮಾಡಿದೆ? ಇವ್ ಬಂದ್ ಮನಿ ಒಳಗ ಹೊತ್ತು ಮುಣುಗ್ಲಾಕ ಬತ್ತು ಹೆಂಡತಿಗೆ ಹೇಳಕತ್ತ, ನೋಡು ಎಲ್ಲಾ ತಿರುಗಾಡ್ನಿ ರೊಕ್ಕ ಸಿಕ್ಕಿಲ್ಲ, ಹೆಂಗ ಮಾಡ್ಲಿ ಅಂದಾಗ ಅವಾಗ ಬಿಬಿ ಫಾತಿಮಾ ಏನ್ ಮಾಡ್ಯಾಳ?
ಹಾ. ಹೌದ್. ಏನ್ ಮಾಡಿದ್ಲು?
ತನ್ನ ದುಃಖದ ಕಣ್ಣೀರನ್ನು ಹಾಕಿದಾಗ ಮುತ್ತು ರತ್ನ ಹುಟ್ಟಿ ಬಂದಾವ್.
ಮುತ್ತು ರತ್ನ ಹುಟ್ಟ್ಯಾವ.
ನೋಡು, ಹಡದ ಮಕ್ಕಳು ಮತ್ತೊಬ್ರಿಗೆ ಕೊಡ್ತಿ ಅಂದ್ರ ನೀ ಎಂತವ?
ಹಾ.
ನೋಡು, ಈ ಮೃತ ರತ್ನಾರೇ ಹೋದ ನನ್ನ ಮಕ್ಕಳ ನನಗೆ ತಂದು ಕೊಡತ್ ಹೇಳ್ಯಾಳ ನಮ್ಮವ್ವ.
ಹೌದು.
ನಮ್ಮವ್ವ ಒಮ್ಮೆ ಹಡದ್ರ ಒಟ್ಟ ಬಿಡಂಗಿಲ್ಲ.
ಬಿಡಂಗ.